ಮಾನ್ಯ ಸಭಾಧ್ಯಕ್ಷರೇ, ಕೊಪ್ಪಳದಲ್ಲಿ ಇತ್ತೀಚೆಗೆ ಅಂದ್ರೆ ಮೂರನೇ ತಾರೀಕು, ಆಗಸ್ಟ್ ಮೂರನೇ ತಾರೀಕು ಒಂದು ಬರ್ಬರ ಹತ್ಯೆ ಆಗಿದೆ. ಗವಿಸಿದ್ದಪ್ಪ ನಾಯಕ ಅಂತಕ್ಕಂಥ ವಾಲ್ಮೀಕಿ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಒಬ್ಬ ಹಿಂದೂ ಕಾರ್ಯಕರ್ತನ ಬರ್ಬರ ಹತ್ಯೆ ಹತ್ಯೆ ಆಗಿರ್ತಕ್ಕಂಥ ಕಾರಣ ಏನು ಅಂತ ಹೇಳಿದ್ರೆ, ಗವಿಸಿದ್ದಪ್ಪನವರು ಅನ್ಯ ಕೋಮಿನ ಹುಡುಗಿ ಹುಡುಗಿಯ ಜೊತೆ ಹುಡುಗಿಯನ್ನ ಪ್ರೀತಿಸ್ತಿದ್ದ ಅನ್ನುವ ಕಾರಣಕ್ಕೆ ಸಂಜೆ ಏಳುವರೆ ಸುಮಾರಿಗೆ ಒಬ್ಬ ಅನ್ಯ ಕೋಮಿನ ವ್ಯಕ್ತಿ, ಸೈಯದ್ ಅಂತಕ್ಕಂಥ ವ್ಯಕ್ತಿ ಮಚ್ಚಿನಿಂದ ಕಡ್ದು ಹಾಕಿರ್ತಕ್ಕಂಥದ್ದು ಇವತ್ತು ದೇಶಾದ್ಯಂತ ಇವತ್ತು ಸುದ್ದಿ ಆಗಿದೆ. ಇವತ್ತು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಅಲ್ಲಿ ಮಾರನೇ ದಿನ ಅವನ ಕೊಲೆ ಮಾಡುವ ಮುಂಚಿತವಾಗಿ ಹಿಂದಿನ ದಿನನೇ ಆ ವ್ಯಕ್ತಿ ಇನ್ಸ್ಟಾಗ್ರಾಮ್ನಲ್ಲಿ ಮಚ್ಚನ್ನ ಹಿಡ್ಕೊಂಡು ರೀಲ್ಸ್ಗಳನ್ನು ಮಾಡಿ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ರು ಸಹ ಅಲ್ಲಿ ಪೊಲೀಸ್ ಇಲಾಖೆ ಎಚ್ಚರಿಕೆಯನ್ನ ವಹಿಸದೇ ಇರ್ತಕ್ಕಂಥ ಸಲುವಾಗಿ ಈ ಒಂದು ಬರ್ಬರ ಹತ್ಯೆ ಆಗಿರ್ತಕ್ಕಂಥದ್ದು. ಹತ್ಯೆ ಆದ ನಂತರದಲ್ಲಿ ಅಲ್ಲಿ ವಾಲ್ಮೀಕಿ ಮಹಾಸಭಾ ಮತ್ತು ಎಲ್ಲ ಹಿಂದೂ ಸಂಘಟನೆಗಳು ಇದನ್ನ ಪ್ರತಿಭಟನೆ ಮಾಡಿ ಇದಕ್ಕೆ ನ್ಯಾಯ ಸಿಗಬೇಕು ಅಂತೇಳಿ Koppal ಬಂದ್ ಕೂಡ ಆಗಿರ್ತಕ್ಕಂಥದ್ದು. ಇಲ್ಲಿ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಮಾನ್ಯ ಸಭಾಧ್ಯಕ್ಷರೇ, ಗವಿಸಿದ್ದಪ್ಪ ನಾಯಕ ಒಂದು ವಾಲ್ಮೀಕಿ ಸಮುದಾಯಕ್ಕೆ ಸೇರಿರ್ತಕ್ಕಂಥವನು. ಅವ್ರ ತಂದೆ ನಿಂಗಪ್ಪನವರು ನಿಂಗಪ್ಪನವರು ಅವರು ಕೂಡ ಈಗಾಗಲೇ ಕಂಪ್ಲೇಂಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಯಾವಾಗ ಬಂದ್ ಕರೆದು ಗಲಾಟೆ ಆಯಿತು, ಗಲಾಟೆ ಆದ ನಂತರದಲ್ಲಿ ಆಗ ಪೊಲೀಸರು ಎಚ್ಚೆತ್ಕೊಂಡು ಇಬ್ರು ಮೂರು ಜನನ ಅರೆಸ್ಟ್ ಮಾಡ್ತಕ್ಕಂಥ ಒಂದು ಪ್ರಯತ್ನ ಮಾಡಿದ್ದಾರೆ.
ಮಿನಿಸ್ಟರ್ಗಳು ಬರ್ಲಿಕ್ಕೆ ಏನು ಮಾಡ್ತದೆ? ವಿಪ್ ಇಲ್ಲ, ಮಿನಿಸ್ಟರ್ ಇಲ್ಲ, ವಿಪ್ ಇಲ್ಲ, ವಿಪ್
ಇಲ್ಲಿ ನಾವು ಎರಡು ಒತ್ತಾಯವನ್ನು ನಾವು ಮಾಡ್ತಾ ಇದ್ದೇವೆ ಮಾನ್ಯ ಸಭಾಧ್ಯಕ್ಷರೇ.
ಫಸ್ಟ್ ಒನ್ ಬರೀ ಮಂಡನೆ,
ಒಂದು, ಈ
ಇದು
ಇದು ಫಸ್ಟ್ ಒನ್ ಬರೀ ಮಂಡನೆ, ಅದಕ್ಕೆ ಇದಕ್ಕೆ ನಂಬರ್ ಹಾಕಿಲ್ಲ.
ಪಾಪ ಬಡ ಕುಟುಂಬಕ್ಕೆ ಸೇರಿರ್ತಕ್ಕಂಥ ಈ ಗವಿಸಿದ್ದಪ್ಪ ನಾಯಕ ತಂದೆ ಕೂಲಿ ಕೆಲಸ ಮಾಡ್ಕೊಂಡಿದ್ದಾರೆ,
ಆಮೇಲಿಂದ ಈ ನಂಬರ್ ವೈಸ್ ವೈಸ್ ನಂಬರ್
ಅದು ಸಚಿವ ನಂಬರ್
ಮೂರು ಜನ ಹೆಣ್ಮಕ್ಳು ಕೂಡ ಇದ್ದಾರೆ.
ಇದು ಫಸ್ಟ್
ಹಾಗಾಗಿ ಅವ್ರ ಮನೆಯನ್ನ ನಡೆಸ್ಕೋದು
ಅದು
ಇದೆಲ್ಲ ಪರ್ಯಾಲೋಚನೆ.
ನಡೆಸೋದಕ್ಕೆ ಖಂಡಿತ ಸಾಧ್ಯನೂ ಇಲ್ಲ.
ಫಸ್ಟ್ ಒನ್ ಇಲ್ಲಿ ಪರ್ಯಾಲೋಚನೆ ಇದು ನಿಂತು ಇದನ್ನು ಪರ್ಯಾಲೋಚನೆ ಪ್ರಸ್ತಾವ ಪರ್ಯಾಲೋಚಿಸಬೇಕು ಅಂತ ಅವ್ರು ಕೇಳ್ಕೊತಾರೆ.
ಹಾಗಾಗಿ ನಾನು ಮ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತಾ ಇದ್ದೇನೆ, ಇವತ್ತು ಆ ಕುಟುಂಬಕ್ಕೆ ಪರಿಹಾರ ಕೊಡಬೇಕಾಗ್ತದೆ. ಹಿಂದೆ ಮಂಗಳೂರಿನಲ್ಲಾದಂಥ ಘಟನೆಯಲ್ಲಿ ಫಾಜಿಲ್ ಪ್ರಕರಣದಲ್ಲಿ ಆ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರನೂ ಕೂಡ
ಬರೀ ಪರ್ಯಾಲೋಚನಾ ಪ್ರಸ್ತಾವ ಇದು ಚೇಂಜ್ ಮಾಡಿ
ನಾನು ಎಲ್ಲಿ ಬರ್ಬೇಕು, ಎಲ್ಲಿ ತನಕ
ಕೊಟ್ಟಿದ್ರು. ಆದರೆ ಈತ ಬಹಳ ಬಡ ಕುಟುಂಬ ಆಗಿರುವ ಕಾರಣ ಕನಿಷ್ಠ ಐವತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ರಾಜ್ಯ ಸರ್ಕಾರ ಕೊಡಬೇಕು ಮತ್ತು ಎರಡು ಎಕರೆ ಭೂಮಿಯನ್ನು ಕೂಡ ಆ ಕುಟುಂಬಕ್ಕೆ ಕೊಡಬೇಕು ಮತ್ತೆ ಆ ಕುಟುಂಬದ ಒಬ್ಬ ಸದಸ್ಯರಿಗೆ ಒಂದು ಸರ್ಕಾರಿ ನೌಕರಿಯನ್ನ ಕೊಡಬೇಕು ಅಂತ ಹೇಳ್ತಾ ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಶ ಹೇಳ್ತಾನೆ ಮಾನ್ಯ ಸಭಾಧ್ಯಕ್ಷರೇ.
ವಿವರಣೆ ನೀಡಿ, ವಿವರಣೆ ನೀಡಿ, ವಿವರಣೆ ನೀಡಿ, ವಿವರಣೆ ಆದ್ಮೇಲೆ ಇನ್ನೊಂದಿದೆ ಪೇಜ್.
ಭಾರಿ ಸ್ವಾತಂತ್ರ್ಯ ಹೋರಾಟಗಾರ.
ಈ ಪ್ರಕರಣ ಬಹಳ ಗಂಭೀರವಾಗಿರ್ತಕ್ಕಂಥ ಪ್ರಕರಣ. ಬಹುಶಃ ಮಂಗಳೂರಿನ ಸುಹಾಸ್ ಶೆಟ್ಟಿ ಹತ್ಯೆಯಾದ ಪ್ರ ಪ್ರಕರಣ ಆದ ನಂತರದಲ್ಲಿ ಅದೇ ಮಾದರಿಯಲ್ಲಿ ಇಲ್ಲೂ ಕೂಡ ಕೊಪ್ಪಳದಲ್ಲಿ ಹತ್ಯೆ ಆಗಿರ್ತಕ್ಕಂಥದ್ದು. ನಾನಿವತ್ತು ಆಗ್ರಹ ಮಾಡ್ತಾ ಇರ್ತಕ್ಕಂಥದ್ದು, ಈ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡು ಈ ಒಂದು ಕೊಲೆ ಪ್ರಕರಣವನ್ನ ಎನ್ I ಎಗೆ ಕೊಡಬೇಕು ಅಂತ ನಾನು ಆಗ್ರಹ ಮಾಡ್ತಾ ಇದ್ದೇನೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ರಾಜ್ಯದಲ್ಲಿ ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ಮೇಲೆ ಪೊಲೀಸ್ ಇಲಾಖೆ ಬಗ್ಗೆ ಇವತ್ತು ಎಲ್ಲ ಯಾರು ಕೂಡ ಇವತ್ತು ವಿಶ್ವಾಸನ ಕಳೆದುಕೊಂಡಿರ್ತಕ್ಕಂಥದ್ದು.
ಓಕೆ, ಆಯ್ತು, ಪ್ರಸ್ತಾವನೆ ಮಾಡಿ ಚರ್ಚೆ ನೀವು ಬೇರೆ ತನ್ನಿ. ಈಗ ಶೂನ್ಯ ಮುಗೀತು,
ಹಾಗಾಗಿ ನಿಜವಾಗ್ಲೂ ಕೂಡ ರಾಜ್ಯ ಸರ್ಕಾರ ಗಂಭೀರ ತೆಗೆದುಕೊಂಡು ಈ ವಿಚಾರವನ್ನು ಎನ್ I A ಕೊಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ ಮಾನ್ಯ ಸಭಾಧ್ಯಕ್ಷರೇ.
ನಾಳೆ ಉತ್ತರ ಕೊಡಿಸ್ತಾರೆ, ನಾಳೆ ಸಿಗ್ತದೆ.
ಮನೆ ಸಭಾಧ್ಯಕ್ಷರೇ, ಮನೆ ಸಭಾಧ್ಯಕ್ಷರೇ, ಅದು ನಮ್ಮ
ಈಗ ಬೆಲ್ಲ ಮೊನ್ನೆ ಚರ್ಚೆ ಇಲ್ಲ, ಝೀರೋ ಅವರ್
ಸಭಾಧ್ಯಕ್ಷರೇ,
ನ- ನಮ್- ನ- ನಮ್ಮ
ಚರ್ಚೆ ಇಲ್ಲ. ನಾಳೆ ಉತ್ತರ ಕೊಡಿ.
ಸಭಾಧ್ಯಕ್ಷರೇ,
ಸರ್ಕಾರ ಉತ್ತರ, ಸರ್ಕಾರ ಉತ್ತರ, ನೀವು ಉತ್ತರ ಕೊಡ್ಲಿಕ್ಕೆ ಆಗುದಿಲ್ಲ, ಸರ್ಕಾರ ನಾಳೆ ಉತ್ತರ ಕೊಡ್ಲಿ.
ಉತ್ತರ ಉತ್ತರ ಕೇಳಿ, ಉತ್ತರ ಕೊಡ್ಲಿ ಸರ್.
ಆಗುದಿಲ್ಲ. ಚರ್ಚೆ ಚರ್ಚೆ ಅಲ್ಲ ಇದು, ಶೂನ್ಯ ವೇಳೆಯಲ್ಲಿ ಪ್ರಸ್ತಾವನೆ ಮಾತ್ರ.
ಉತ್ತರ ತರಿಸ್ತೀವಿ ಸರ್. ಆಮೇಲೆ ಅಲ್ಲ, ಆಮೇಲೆ ಮಾನ್ಯ
ನಾಳೆ ಸ್ವಚ್ಛ ಉತ್ತರ ಕೊಡೋದು ಮಾತಾಡಿ ಸಾಕು ರಾಘವೇಂದ್ರ.
ಅಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ದಾರೆ ಸರ್. ಉತ್ತರ ತರಿಸ್ಕೊಡ್ತೀವಿ.
ಸಚಿವರಿದ್ದಾರೆ, ಅವ್ರು ಇದು ಮಾಡ್ಲಿ.
ಸಚಿವರು ಇದ್ದಾರೆ ಸರ್, ಮಾತಾಡಿ.
ನಾನು ಭೇಟಿ ಕೊಟ್ಟಿದ್ದೀನಿ,
ಈಗ
ಆ
ಹೋಗಿದ್ದೀನಿ, ಈಗ ಅವ್ರಿಗೆ ಅವರ ಭೇಟಿ
ಹೋಗಿದ್ದೀನಿ ಬಂದಿದ್ದೀನಿ
ಇವ್ರ ಹತ್ರ
ಈಗ
ಕೇಳಲಿಲ್ಲ.
ಕೊಟ್ಟಿದ್ದೀನಿ
ಹಾಕ್ಬೇಕು ಮತ್ತೆ.
ಕಾರ್ಯದರ್ಶಿ
ಈಗಾಗಲೇ
ಈ ಘಟನೆ
ಅವರ
ಅವ್ರಿಗೆ ಪೂರಕವಾಗಿ ಹೇಳ್ತಾ
ಬಗ್ಗೆ ಉತ್ತರ ಕೊಡಿ ಅಂತ ಕೇಳ್ತಾ ಇದ್ದೀನಿ.
ಕಳೆದ ಅಧಿವೇಶನದಲ್ಲಿ
ಅಲ್ಲ, ಗಲಾಟೆ ಆಗ್ಲಿ ಬಿಡಿ, ಸುಮ್ಮನೆ
ಇದ್ದೀನಿ.
ಕಾರ್ಯದರ್ಶಿಯವರ ವರದಿ
ಕೊಡಿ.
ಜಿಲ್ಲಾ ಮಂತ್ರಿ ಕೇಳಿದ್ರೆ ನಾನು ಸಭಾಧ್ಯಕ್ಷರೇ, ಅವ್ರಿಗೆ
ನೆಕ್ಸ್ಟ್
ಮಾನ್ಯ
ಪೂರಕವಾಗಿ
ನಾಳೆ ನಾಳೆ ಉತ್ತರ ಕೊಡ್ಲಿ ಇವ್ರೆ.
ಸಭಾಧ್ಯಕ್ಷರು, ಇವತ್ತು ಪೊಲೀಸರ ಬಗ್ಗೆ ವಿಶ್ವಾಸನ ಹೊರಟೋಗಿದೆ
ಕೊಡ್ತಾರೆ ಸರ್, ತರಿಸ್ಕೊಡೋದು. ದಯಮಾಡಿ ಸಭಾಧ್ಯಕ್ಷ, ನನ್ನ ಮತಕ್ಷೇತ್ರ,
ನಾಳೆ ಉತ್ತರ ಕೊಡಿ ರಾಘವೇಂದ್ರ, ಚರ್ಚೆ ಆಗುದಿಲ್ಲ.
ರಾಜ್ಯದಲ್ಲಿ.
ನನ್ನ ಮತಕ್ಷೇತ್ರ
ನಾಳೆ
ಸರ್ಕಾರದ ಬಗ್ಗೆ ವಿಶ್ವಾಸ
ಅಧ್ಯಕ್ಷ,
ತಗೊಳ್ಳಿ ನೀವು, ನಾಳೆ ಮಾತಾಡಿ.
ಹೋಗಿದೆ.
ನಮ್ಮ ಮತಕ್ಷೇತ್ರ ಅಧ್ಯಕ್ಷ,
ನೀವು ನಾನು ಮಾತಾಡಿ, ನೀವೇನು ಉತ್ತರ ಕೊಡ್ತೀರಾ? ಅರಿಯಂ ಗೌರ್ಮೆಂಟ್ ಕೂತ್ಕೊಳ್ಳಿ.
ಉತ್ತರ ಕೊಡೋದಲ್ಲ ಮ- ಅಧ್ಯಕ್ಷರೇ, ಅದಕ್ಕೆ ಪೂರಕವಾಗಿ ಹೇಳ್ತಾ ಇದ್ದೀನಿ ಎಂದೇ.
ಆಯ್ತು, ನೀವು ಅದನ್ನು ಬೇರೆ ಚರ್ಚೆ ತಗೊಂಡು ಬನ್ನಿ, ನೀವು ಬೇರೆ ಚರ್ಚೆ ತಗೊಂಡು ಬನ್ನಿ.
ಸಭಾಧ್ಯಕ್ಷರೇ, ಇದು ಬಹಳ ಸೂಕ್ಷ್ಮವಾಗಿರೋ ವಿಚಾರ, ಇದು ಬಹಳ ಸೂಕ್ಷ್ಮವಾಗಿರೋ ವಿಚಾರ.
ಸಭಾಧ್ಯಕ್ಷ, ರೀಲ್ಸ್ಗಳನ್ನ ಮಾಡಾಕಿರ್ತಕ್ಕಂಥದ್ದು,
ಓಕೆ,
ಸರ್ಕಾರ ಇದ್ರ ಬಗ್ಗೆ ಗಂಭೀರವಾಗಿ ತಗೊಂಡು ಈ
ರೀಲ್ಸ್ಗಳನ್ನ ಮಾಡಾಕಿರ್ತಕ್ಕಂಥದ್ದು,
ಆಯ್ತು, ಬೇರೆ ಚರ್ಚೆ
ತಕ್ಷಣ
ಕೊಲೆ ಮಾಡೋ ಹಿಂದಿನ ರೀಲ್ಸ್ ಮಾಡಾಕಿದ್ದಾರೆ.
ತನ್ನಲಾಗೆ ನಾಳೆಗೆ ಚರ್ಚೆ,
ಈ ತಕ್ಷಣ
ಇಷ್ಟು ಗಂಭೀರವಾಗಿರ್ತಕ್ಕಂಥ
ನಾಳೆ ಚರ್ಚೆ ತಗೊಂಡು ಬನ್ನಿ.
ಕ್ರಮನೇ ವಹಿಸಿಲ್ಲ ಅಲ್ಲ, ಕ್ರಮ ವಹಿಸಿಲ್ಲ ಸಭಾಧ್ಯಕ್ಷರೇ. ಘಟನೆ ನಡೆದು ಮೂರು ದಿನದ ನಂತರ ಮೂರು ದಿನದ ನಂತರ ಆ ವ್ಯಕ್ತಿನ ಬಂಧಿಸ್ತಾರೆ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ,
ಸರ್ಕಾರ ಬದುಕಿದ್ಯಾ? ಸರ್ಕಾರ ಬದುಕಿದ್ಯಾ?
ಪೂರಕವಾಗಿ ಹೇಳಿ ಅದನ್ನೇ. ಏ ಅದು ಪೂರಕವಾಗಿ ಹೇಳ್ತಾ ಇದ್ದೀವಿ.
ಓಕೆ, ಸರ್ಕಾರ ಬದುಕಿದೆ.
ಇಡೀ ಪೊಲೀಸ್ ವ್ಯವಸ್ಥೆ ಬಗ್ಗೆ
ಅರೆಸ್ಟ್ ಮಾಡಿದ್ದೀವಿ.
ಯಾವ
ವಿಶ್ವಾಸ ಹೊರಟೋಗಿದೆ, ಸರ್ಕಾರದ
ಇವರು ಸುಮ್ಮ
ವ್ಯವಸ್ಥೆ ಇದು?
ಬಗ್ಗೆನೂ.
ರಾಜಕಾರಣ ಮಾಡೋ ಸಲುವಾಗಿ ಅವ್ರನ್ನ ಹಿಂದೂ ಕಾರ್ಯಕರ್ತ
ಯಾವ ಸರ್ಕಾರ ಇದು?
ಆಯ್ತು
ಹಿಂದೂ ಕಾರ್ಯಕರ್ತ ರಾಜಕಾರಣ ಮಾಡೋದು, ಸತ್ತರ ಮೇಲೆ ಹೆಣದ ಮೇಲೆ ರಾಜಕಾರಣ
ಆಯ್ತು, ಈಗ
ಸತ್ತೋದ ಸರ್ಕಾರ, ದಲಿತ ವಿರೋಧಿ ಸರ್ಕಾರ,
ನಿಮ್ದು, ಸತ್ತರ ಮೇಲೆ ರಾಜಕಾರಣ ಬಿಟ್ರೆ ಮತ್ತೇನಿದೆ? ಬೆಟ್ಟಿ ಬತ್ತಿ ಏನ್ ಮಾಡ್ತಿದ್ವಿ ನಾವು?
ಚರ್ಚೆ ಮಾಡಬೇಡಿ.
ದಲಿತ.
ಭೇಟಿ ಕೊಟ್ಟಿದ್ದೀವಿ, ಅವ್ರನ್ನೆಲ್ಲ ಅರೆಸ್ಟ್ ಮಾಡಿದ್ದೀವಿ.
ನೀವು ಉಸ್ತುವಾರಿ ಸಚಿವರಾಗದೇನು?
ಯಾರು ಮಾಡಿದ್ರೆ ಅವ್ರನ್ನ ಅರೆಸ್ಟ್ ಮಾಡಿದ್ದೀವಿ.
ಯಾವ ಉಸ್ತುವಾರಿ ಸಚಿವರು ನೀವು?
ಇನ್ನೇನ್ ಮಾಡೋಣ?
ಏನ್ ಕೆಲಸ ನಡೆದಿದೆ?
ಅರೆಸ್ಟ್ ಮಾಡಿದ್ದೀವಿ ಈಗಾಗಲೇ.
ನಾಚಿಕೆ ಆಗ್ಬೇಕು ನಿಮಗೆ.
ಈಗ ಅರೆಸ್ಟ್ ಮಾಡಿದ್ಮೇಲೆ ಇನ್ನೇನು?
ಈಗ
ಸಭಾಧ್ಯಕ್ಷರೇ, ಸುಮ್ಮ ಎಲ್ಲಿ
ನಾಳೆ ಉತ್ತರ ಕೊಡ್ತಾರಲ್ಲ, ನಿಮ್ಗೆ ಯಾಕೆ ನೀವು ಮಾತಾಡ್ತೀರಿ ಈಗ?
ಉತ್ತರ ಕೊಡಿ,
ಗೃಹ ಮಂತ್ರಿಗಳು ಉತ್ತರ
ಆಯ್ತು, ಬರ್ಲಿ.
ಈಗಲೇ ಕೊಡಿ,
ಹಾ
ನೀವು ಈಗ ಎದ್ದು ನಿಂತು ಇವತ್ತು ಕೊಡ್ಸಿ ಇವತ್ತು ಕೊಡ್ಸಿ ಅಂತ ಹೇಳಿದ್ರೆ ಯಾಕೆ ನೀವು ಬೇರೆ ನಿಲುವಳಿ ಸೂಚನೆ ಕೊಡ್ಲಿಲ್ಲ?
ಕರ್ಸಿ, ಈಗಲೇ ಕರ್ಸಿ.
ಬೇರೆ ಯಾಕೆ ನೀವು ಅರ್ಜಿ ಕೊಡ್ಲಿಲ್ಲ?
ಕರ್ಸಿ ಗೃಹ ಸಚಿವರನ್ನ
ಜೀರೋ ಉತ್ತರ ಕೊಡ್ತೀವಿ.
ಯಾರು ಬರೆದು ಕೊಡ್ಲಿಲ್ಲ?
ಕೊಡಿರಿ.
ಇವತ್ತು ಜೀರೋ ಅವರು ಕೇಳಿದ ಅವಕಾಶ ಮಾಡಿ ಕೊಟ್ಟಾಗ ಈಗ ನಿಮ್ ಚರ್ಚೆ ಯಾಕೆ?
ಮಾನ್ಯ ಅಧ್ಯಕ್ಷರೇ, ಎಸ್ ಸಭಾಧ್ಯಕ್ಷರೇ, ಹೆಣದ ಮೇಲೆ ರಾಜಕಾರಣ, ಅದು ಬಿಟ್ರೆ ಮತ್ತೇನಿಲ್ಲ.
ನೀವ್ ಯಾಕೆ ನಿಲುವಳಿ ಸೂಚನೆ ತರಲಿಲ್ಲ? ಲಾ ಅಂಡ್ ಆರ್ಡರ್ ಯಾಕೆ ಚರ್ಚೆ ಮಾಡ್ಲಿಲ್ಲ? ಅದು ಯಾವ್ದು ಬೇಡ ನಿಮ್ಗೆ.
ಬೆಳಗ್ಗೆ ಬೆಳಗ್ಗೆ ಜೀರೋ ಅವರ್ ಬೆಳಗ್ಗೆ ಕೊಟ್ಟಿದೀವಲ್ಲ, ಇದು ಗಂಭೀರ ವಿಚಾರ ಅಲ್ವಾ?
ಈಗ ಅವ್ರು ಮಾತಾಡುವಾಗ ಹೇಳಿ, ನಾಳೆ ಮತ್ತೆ ಚರ್ಚೆ ಮಾಡಿ. ಗಂಭೀರ ವಿಚಾರ ಗಂಭೀರ ತಗೊಳ್ಳಿ.
ಆ ಹುಡುಗರು ಭೇಟಿ ಹೋಗಿದ್ದೀವಿ, ಅವ್ರ
ನೀವ್
ಅವ್ರು
ಮನೆಗೆ ಹೋಗಿದ್ದೀವಿ,
ಯಾಕೆ ಬೇರೆ ಬರ್ದು ಯಾಕೆ ಕಾಲಿಂಗ್ ಅಟೆನ್ಷನ್ ಯಾಕೆ ತಗೊಳ್ಳಿಲ್ಲ?
ಕೊಡ್ಬೇಕಲ್ಲ ಸಭಾಧ್ಯಕ್ಷರೇ.
ನೀವು ನಿಲುವಳಿ ಸೂಚನೆ ಯಾಕೆ ಮಂಡಿಸಲಿಲ್ಲ?
ಅವರು ಗಂಭೀರವಾಗಿರೋ ವಿಚಾರ, ಇದು ಗಂಭೀರವಾಗಿರೋ ವಿಚಾರ.
ನಿಮ್ಗೆ ಬೇರೆ ಅವಕಾಶ ಏನು ಕೂಡ ಇಲ್ಲ.
ಮಾನ್ಯ ಅಧ್ಯಕ್ಷರೇ,
ಸರ್ಕಾರ ಜೀರೋ ಅವರಲ್ಲಿ ಕೊಡ್ಲಿಕ್ಕೆ ತಯಾರಾಗಿ ಬರ್ಬೇಕಲ್ಲ.
ಜೀರೋ ಅವರಲ್ಲಿ ಕೊಟ್ಟಾಗ ಯಾಕೆ ಚರ್ಚೆ ಮಾಡ್ತೀರಿ, ಸಮಾಧಾನ ಮಾಡ್ತೀರಿ? ನಾಳೆ ಸರ್ಕಾರ ಉತ್ತರ ಕೊಡ್ತದೆ.
ಇದು ಅವ್ರು ಬಂದಾಗ ಕೊಡ್ಲಿಕ್ಕೆ
ಆಯ್ತು, ನಾಳೆ
ಅವ್ರಿಗೆ
ಮನ್ಸಿಗೆ ಬಂದಾಗ ಕೊಡ್ಲಿಕ್ಕೆ ಬರಲ್ಲ.
ಉತ್ತರ ಕೊಡ್ತದೆ.
ಅವ್ರಿಗೆ ಸಾಂತ್ವನ ಹೇಳಿ, ಅವ್ರಿಗೆ ಏನಾದ್ರು ಮಾಡಿ ಪಾರ್ಟಿಯಿಂದ ಅದನ್ನ ಬಿಟ್ಟು
ಮಂತ್ರಿಗಳೇ, ನಿಮ್ಗೆ ಗೊತ್ತಿದೆ, ನಾಳೆ ಸರ್ಕಾರ ಉತ್ತರ ಕೊಡ್ತದೆ.
ರಾಜಕೀಯ ಮಾಡ್ತಿರೋರು ನೀವು.
ಸಭಾಧ್ಯಕ್ಷರೇ,
ಆಯ್ತು,
ನಾನು ನಿಮ್ಮ
ಸರ್, ದಿವಸ
ಇವತ್ತು ಸಂಜೆ
ಕೊಡ್ತೀವಿ, ಉತ್ತರ ಕೊಡ್ತೀವಿ ಅಂತ ಹೇಳಿವಿ.
ಅದನ್ನ ಹೇಳಿ ಹೇಳಿ ಅದನ್ನ.
ಆಯ್ತ್ರಿ, ಅಭಿವೃದ್ಧಿ ಇಲ್ಲ, ಅಭಿವೃದ್ಧಿ ಕೆಲಸದ ಬಗ್ಗೆ ಇಲ್ಲ.
ಹೇಳಿ.
ಆಯ್ತು.
ಕೊಪ್ಪಳದ ಆ ಹುಡುಗ ಏನ್ ಮಾಡಿದ್ದ?
ಆಯ್ತು.
ಆ ಕುಟುಂಬ ಏನ್ ಮಾಡಿದೆ?
ಚರ್ಚೆ ಮಾಡಿ
ನಿಮಗಿಂತ
ಚರ್ಚೆ ಮಾಡಬೇಡಿ.
ನಿಮಗಿಂತ ಹೆಚ್ಚು ಕಳಕಳಿ ನಮಗಿದೆ.
ಸನ್ಮಾನ್ಯ
ನಾವು ಹೋಗಿ ಭೇಟಿ ಕೊಟ್ಟಿದ್ವಿ, ಹೇಳಿ ಬಂದಿದ್ವಿ.
ಅದಕ್ಕೆ ಅವ್ರ ಪಾಪ ಬಂದಿದ್ರಿ.
ಅವರ ತಂದೆ ತಾಯಿ
ಎರಡು ದಿನದ
ಮಾನ್ಯ
ಏನು
ಎರಡು ದಿನದ ಹಿಂದೆ
ರಾಜಕಾರಣ ಬಿಟ್ರೆ ಬದ್ಲಿ ಇಲ್ಲ.
ಅವ್ರ
ಎರಡು ದಿನದ ಹಿಂದೆ
ರಾಜಕಾರಣ ಬಿಟ್ರೆ ಬದ್ಲಿ ಏನ್ರಿ ಇದನ್ನ?
ತಡೆಗಟ್ಟಲಿಕ್ಕೆ ಹೋಗ್ಲಿಲ್ಲ ಇವರು.
ಆಯ್ತು, ಸರ್ಕಾರ ಮತ್ತೆ ಉತ್ತರ ಕೊಡ್ತದೆ.
ಮರ್ಡರ್
ಅಧ್ಯಕ್ಷರೇ.
ಸರ್ಕಾರ ಮತ್ತೆ ಉತ್ತರ ಆಯ್ತು.
ನಿಮ್ ಗೌರ್ಮೆಂಟ್ ನಿಮ್ ಸರ್ಕಾರದಿಂದ ಎಲ್ಲಿ ಮರ್ಡರ್ ಆಗಿಲ್ಲ.
ನೋಡೋದೇ ಇಲ್ಲ.
ಆಯ್ತು.
ಒಬ್ಬ ಅಮಾಯಕ ಯುವಕನ ಅನವಶ್ಯಕವಾಗಿ ಮರ್ಡರ್ ಆಗ್ತದೆ.
ಅಧ್ಯಕ್ಷ- ತಾಳಪ್ಪ.
ಎರಡು ದಿನದ ನಂತರ ಅರೆಸ್ಟ್ ಆಗ್ತದೆ.
ಆಯ್ತು, ಇದು ಮುಡಿ ಈಗ.
ಎರಡು ದಿನದ ನಂತರ
ಕೊಡ್ತಲ್ಲ.
ಹರ್ಷ ಹರ್ಷ ಕೇಸ್ ಆಗ್ಬೇಕಾರೆ ಇದೇ ತರ ಆಗಿತ್ತಲ್ಲ.
ಅಲ್ಲ ಸರ್, ಸರ್
ಅಧ್ಯಕ್ಷರೇ,
ಮತ್ತೆ ಕೊಡಿಸೋರು ಬರ್ಲಿ, ಇವತ್ತು ಉತ್ತರ ಕೊಡಿಸ್ ಮತ್ತೆ ಮಾತಾಡ್ಸ್ತೇವೆ.
ಹಾ, ಹೇಳಿ.
ಓಕೆ.
ಇವತ್ತೇ ಉತ್ತರ
ಕಾಂಗ್ರೆಸ್ಸಿನ ಕಾಂಗ್ರೆಸ್ಸಿನ ಕಾರ್ಯಕರ್ತ ಆತ.
ನೋಡಿ, ಹಾಗೆ ನೀವು ಹಿರಿಯ ಗೃಹ ಸಚಿವರಾಗಿದ್ದೀರಿ, ನಿಮ್ಗೆ ನಾವು ಹೇಳ್ಬೇಕಾ?
ಅಲ್ಲ.
ಇಲ್ಲಿ ನೋಡಿ,
ನಿಮ್ಮ
ಇದು ಚರ್ಚೆ ಎಲ್ಲ ರಾಘವೇಂದ್ರ ಹೇಳ್ದು ಕೇಳಲಿ, ನೀವೆಲ್ಲ ಇಲ್ಲಿ ಕೇಳಿ.
ಇವ್ರ ಕಾರ್ಯಕರ್ತನೇ ಹರ್ಷ
ಗೋಪಾಲ್ ಕೃಷ್ಣ ಆಯ್ತು, ಮಾತಾಡಿ, ನಾ ಮಾತಾಡೋದು ಕೇಳಿ.
ಅವ್ರಿಗೆ ಕೊಡಿ ಸರ್, ಮಾತಾಡ್ಲಿ.
ಎಲ್ಲಿ ಹಾಗೆ ಕೊಡಿ, ನೀವು ಸ್ಪೀಕರ್, ನಾನು ಸ್ಪೀಕರ, ಕೊಡಿ ಅಂತ ಹೇಳಿ ನೀವು ಕೂತ್ಕೊಳ್ಳಿ. ರಾಘವೇಂದ್ರ ಹೇಳ್ತೇನೆ ನಾನು, ಈಗ ಕೊಡ್ಲಿಕ್ಕೆ ಆಗುದು ಹೇಳ್ತೇನೆ, ನೀವು ಸ್ವಲ್ಪ ಕೂತ್ಕೊಳ್ಳಿ, ಸ್ವಲ್ಪ ಮಾತಾಡಿ.
ವಿಧಾನಸಭಾ ಮತಕ್ಷೇತ್ರ.
ಆಯ್ತು, ಕೂತ್ಕೊಳ್ಳಿ, ಹೇಳ್ತೇನಲ್ಲ. ರಾಘ ರೆಡ್ಡಿ ಒಂದ್ ಸೆಕೆಂಡ್, ಇಲ್ಲ ಇಲ್ಲ, ಈ ಸಬ್ಜೆಕ್ಟ್ ಬೇಡ, ಕೂತ್ಕೊಳ್ಳಿ ಒಂದ್ ಸೆಕೆಂಡ್. ಈಗ ನೋಡಿ, ಯಾವುದೊಂದು ಗಂಭೀರವಾದ ವಿಚಾರ ಚರ್ಚೆ ಮಾಡಲಿಕ್ಕೆ ಅಂತ ನಿಮ್ಗೆ ಯಾರ್ದು ಮನಸ್ಸಿದ್ದಲ್ಲಿ ಮನಪೂರ್ವಕವಾಗಿ ನಿಯಮ ಅಡಿಯಲ್ಲಿ ನಿಮಗೆ ಬೇರೆ ಬೇರೆ ಅವಕಾಶಗಳು ಭಾಳಷ್ಟು ಗಳಿದೆ. ಇವು ಚರ್ಚೆ ಮಾಡಲಿಕ್ಕೆ ಕಾಲಿಂಗ್ ಅಟೆನ್ಷನ್ ತಗೊಳ್ಬೋದು, ಅಥವಾ ಕ್ವಶನ್ ಅವರ್ ಆಗ್ಬೋದು, ಚರ್ಚೆ ಮಾಡುವಂಥ ಅವಕಾಶ ಇದೆ, ಅದನ್ನು ನಿಲುವಳಿ ಸೂಚನೆ ನಿಮಗೆ ತರ್ಬೋದು. ಇದೆಲ್ಲ ಅವಕಾಶ ಕೂಡ ಭಾಳಷ್ಟಿದೆ. ಆದರೂ ಕೂಡ ಇದು ಹತ್ತು ದಿವಸ ಹಿಂದೆ ನಡೆದಿದ್ದರೂ ಕೂಡ ಇದರ ಬಗ್ಗೆ ಚರ್ಚೆ ಮಾಡಬೇಕಂದ್ರೆ ಝೀರೋ ಅವರಲ್ಲಿ ಪ್ರಸ್ತಾವನೆ ಮಾಡಬೇಕಂತ ಹೇಳಿದಾಗ ನಾನು ಆಗಲೇ ಹೇಳಿದ್ದೇನೆ, ಇದರಲ್ಲಿ ಝೀರೋ ಅವರಲ್ಲಿ ಬರೀ ಪ್ರಸ್ತಾವನೆ ಮಾಡಲಿಕ್ಕೆ ಮಾತ್ರ ಅವಕಾಶ ಇದೆ. ಸರ್ಕಾರ ಇದ್ದರೆ ಅವರು ಉತ್ತರ ಕೊಡ್ತದೆ ಅಥವಾ ಮತ್ತೆ ಅದು ಉತ್ತರ ಕೊಡ್ತದೆ. ಒಂದು ಸೆಕೆಂಡ್, ಒಂದು ಸೆಕೆಂಡ್, ಅಲ್ಲ ಮಾ ಮುಗಿಸ್.
ಸರ್ಕಾರ ಇದ್ರೆ ಅಂದ್ರೆ
ಆಗಿಲ್ಲ ನೋಡಿ, ನನ್ನ ಕನ್ನಡ ಗೊತ್ತಿದೆ ಮಾರ್ರೆ, ನಾನು ನೂರು ಪರ್ಸೆಂಟ್ ಸರಿ, ಕನ್ನಡ ಸರಿ ಇಲ್ಲ, ನಾನು ಸ್ವಲ್ಪ ಅರ್ಥ ಮಾಡಿಕೊಳ್ಳಿ ನೀವು. ಈ ನನ್ನ ಕನ್ನಡದಲ್ಲೇ ನೀವು ಚರ್ಚೆ ಮಾಡಿದ್ರೆ ಎಂತ ಮಾಡ್ಲಿಕ್ಕೆ
ಚೆನ್ನಾಗೇ ಇದೆ ಸರ್.
ಆಯ್ತು, ಸಿ ಸಿ ಯಾಕೆ ಯಾಕೆ ಚರ್ಚೆ ಮಾಡ್ತೀರಿ?
ಒಂದೇ ನಿಮಿಷ, ಒಂದೇ.
ಯಾಕೆ ನೀವು ಚರ್ಚೆ
ನಿಮ್ಮ ಕನ್ನಡ ಚೆನ್ನಾಗಿದೆ, ನೀವು ನಿಜವಾಗಿ ಹೇಳಿರಿ.
ಆಯ್ತು,
ನಿಮ್ಮ ಕನ್ನಡ ಚೆನ್ನಾಗಿದೆ, ನೀವು ನಿಜವಾಗಿ
ನೀವು ಚರ್ಚೆ ಮಾಡಬೇಡಿ, ಆ ಕಡೆಗೆ. ದಯವಿಟ್ಟು ಚರ್ಚೆ ಮಾಡಬೇಡಿ. ನೇಮಿ.
ಸಪೋರ್ಟ್ ಮಾಡ್ತಾ ಇದೀವಿ.
ಒಂದು ನಿಮಗೆ ಬೇರೆ ಬೇರೆ ಅವಕಾಶಗಳು ಇದೆ ನಿಯಮದಲ್ಲಿ ಚರ್ಚೆ ಮಾಡಲಿಕ್ಕೆ.
ಸರಿ ಹೇಳಿದಿರಿ.
ಝೀರೋ ಅವರಲ್ಲಿ ಬರೀ ಪ್ರಸ್ತಾವನೆ ಮಾಡಲಿಕ್ಕೆ ಅಂತ ಕೇಳಿದಾಗ ನಾನು ಹೇಳಿದೆ, ನೀವೊಂದು ಕಾಲಿಂಗ್ ಅಟೆನ್ಷನ್ ಬೇರೆ ತರಲಿ ಚರ್ಚೆ ಮಾಡಲಿಕ್ಕೆ ಬೇಕಾದಲ್ಲಿ ಝೀರೋ ಅವರಲ್ಲಿ ನಿಮಗೆ ಪ್ರಸ್ತಾವನೆ ಮಾಡಲಿಕ್ಕೆ ಮಾತ್ರ ಅವಕಾಶ, ಸರ್ಕಾರಕ್ಕೆ ಉತ್ತರ ಇವತ್ತು ಅಥವಾ ನಾಳೆ ಅದನ್ನು ಕೊಡ್ತದೆ ಅಂತೇಳಿ ಆಯ್ತು. ಇಲ್ಲಿ ಬರೀ ಪ್ರಸ್ತಾವನೆ ಮಾತ್ರ ಅಂತ ಹೇಳಿದ್ದಾರೆ. ಅವ್ರಿಗೆ ಪ್ರಸ್ತಾವನೆ ಮಾಡಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದೇನೆ, ಅವ್ರು ಪ್ರಸ್ತಾವನೆ ಮಾಡಿದ್ದಾರೆ. ಇದರ ಬಗ್ಗೆ ಚರ್ಚೆ ಮಾಡುವಂಥ ಅವಕಾಶ ಇಲ್ಲ. ನಾಳೆ ಅಥವಾ ಇವತ್ತು ಆಯ್ತು, ಇವತ್ತು ಹೇಳ್ತೇನೆ ಅವ್ರಿಗೆ, ಅಂದ್ರೆ ಅವ್ರು ಗೃಹ ಸಚಿವ ಇರಲಿಲ್ಲ, ನನಗೆ ಹೇಳ್ತೇನೆ ಅವ್ರಿಗೆ ಅಲ್ಲಿಗೆ ನೋಡಿ, ನೀವು ಕೂಡ ಆಯ್ತು ನೋಡಿ, ನೀವು ಕೂಡ ಹಿರಿಯ, ನೀವು ಕೂಡ ಗೃಹ ಸಚಿವರಾಗಿದ್ದೀರಿ, ನೀವು ಕೂಡ ಹಿರಿಯ ನಾಯಕರು, ಅವರ ಶೆಡ್ಯೂಲ್ ಏನಾದ್ರು ನಮ್ಗೆ ಗೊತ್ತಿಲ್ಲ ಈಗ.
ಇಲ್ಲ, ಇವತ್ತು ಕೊಡ್ಸಿ, ಇವತ್ತು ಕೊಡ್ಸಿ. ಅಲ್ಲ, ಬರ್ತಾರ ಇದ್ದಾರೆ ಅವರು. ಅಲ್ಲ, ಇವಾಗ ಉತ್ತರ ಕೊಡ್ತಾರಲ್ಲ, ಇವಾಗ ಬರ್ತಾ ಇದ್ದಾರೆ ಅವರು, ಇವಾಗ ಬರ್ತಾ ಇದ್ದಾರೆ.
ಆಯ್ತು, ಬಂದಾಗ ಕೊಡ್. ಈಗ ನೀವು ಈಗ ಎಮರ್ಜೆನ್ಸಿ ಇದೆ, ಇನ್ಸ್ಟೆಂಟ್ ಕಾಪಿ ಇದೆ, ಆಗ ಅರ್ಜೆಂಟ್ ಅರ್ಜೆಂಟ್ ಆಗ್ತದೆ. ನೀವು ಪ್ರಸ್ತಾವನೆ ಮಾಡಿದ್ದೀರಿ, ಅವ್ರು ರಿಪೋರ್ಟಲ್ಲಿ ತರಿಸ್ಬೇಕು ವಿಚಾರ.
ಇವತ್ತರೊಳಗಡೆ ಕೊಡ್ಸಿ.
ಆವಾಗ ಉತ್ತರ ಕೊಟ್ಟಾಗ ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಮತ್ತು ಇನ್ನೊಂದು ವಿಚಾರಗಳು ಕೊಡುಗೆಲ್ಲ ಅವಕಾಶ ಇದೆ. ನೀವು ಉಸ್ತುವಾರಿ ಮಂತ್ರಿಯಾಗಿ ನಿಮ್ಗೆ ಕೂಡ ಬಹಳಷ್ಟು ಮಾತಾಡಲಿಕ್ಕಿದೆ, ಶಾಸಕರಾಗೆಲ್ಲ ಹಲವಾರು ನಿಮಗೆ ಕೂಡ ಮಾತಾಡಲಿಕ್ಕಿದೆ. ಇವತ್ತು ಅಲ್ಲಿ ಜಿಲ್ಲಾ ಶಾಸಕರಿಗೆ ಕೂಡ ಅವರಿಗೆ ವಿಷಯ ಮಾತಾಡಿ, ಇನ್ನು ಅಲ್ಲಿಗೆ ವಿಷಯ ಗೊತ್ತಿಲ್ಲದವ್ರು ಕೂಡ ಎದ್ದು ನಿಂತು ಮಾತಾಡಲಿಕ್ಕೆ ಕೂಡ ಬಹಳಷ್ಟುಗಳು ವಿಚಾರಗಳಿದೆ ಹೇಳಿ ಕೇಳಿ. ಆದ ಕಾರಣ ಇದಕ್ಕೆ ಒಂದು ಆ ಸಂದರ್ಭದಲ್ಲಿ ಅವಕಾಶ ಮಾಡಿಕೊಡಿ. ಈಗ ನೀವು ಈ ಸ ಮುಂದುವರಿಸಿಕೊಂಡು ಹೋಗಲಿ ಅವಕಾಶ ಮಾಡಿಕೊಡಿ.